Hello everyone, welcome back to Manassu Kannada vlogs. ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿರುವ ರಾಮ ಮಂದಿರದ ಉದ್ಘಾಟನೆಯಾಗಲಿದೆ. ಇನ್ನೇನು ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇವೆ. ಅಯೋಧ್ಯೆಯಿಂದ ಬಂದಿರುವ ಮಂತ್ರಾಕ್ಷತೆಯನ್ನು ಈಗಾಗಲೇ ಪ್ರತಿ ಹಿಂದೂಗಳ ಮನೆಗೂ ಕೂಡ ತಲುಪಿಸಲಾಗಿದೆ. ಅಯೋಧ್ಯೆಯ ರಾಮ ಮಂದಿರದಿಂದ ಸಿಗುವ ಮಂತ್ರಾಕ್ಷತೆಗೆ ವಿಶೇಷ ಶಕ್ತಿ ಇದೆ. ಹಿಂದೂ ಧರ್ಮದಲ್ಲಿ ಅಕ್ಕಿ ಅಥವಾ ಅಕ್ಷತೆಗೆ ಹೆಚ್ಚಿನ ಪ್ರಾಮುಖ್ಯತೆಯೇ ಇದೆ. ಯಾವುದೇ ದೇವರ ಸನ್ನಿಧಾನಕ್ಕೆ ಭೇಟಿ ನೀಡಿದರೂ ಸಹ ಅಲ್ಲಿ ಮಂತ್ರಾಕ್ಷತೆಯನ್ನು ಪ್ರಸಾದದ ರೂಪದಲ್ಲಿ ಹಾಗೂ ದೇವರ ಆಶೀರ್ವಾದದ ರೂಪದಲ್ಲಿ ಭಕ್ತರಿಗೆ ನೀಡಲಾಗುತ್ತದೆ. ನಾವು ಕೂಡ ಮನೆಯಲ್ಲಿ ಈ ಮಂತ್ರಾಕ್ಷತೆಯನ್ನು ತಯಾರು ಮಾಡಿಕೊಳ್ಳಬಹುದು. ಆದರೆ ರಾಮ ಮಂದಿರದಿಂದ ಬಂದಿರುವ ಮಂತ್ರಾಕ್ಷತೆಗೆ ವಿಶೇಷವಾದ ಒಂದು ಶಕ್ತಿಯೇ ಇದೆ. ರಾಮನ ಹೆಸರಿನೊಂದಿಗೆ ಅಕ್ಕಿಯನ್ನು ಪ್ರತಿ ಮನೆಗೆ ತಲುಪಿಸುತ್ತಿರುವುದಕ್ಕೆ raama mantrakshate ಅಂತ ಅದನ್ನು ಕರೀತಾರೆ. ಈ ರಾಮ ಮಂತ್ರಾಕ್ಷತೆಗೂ ಮತ್ತು ನಾವು ಶುಭ ಕಾರ್ಯಕ್ರಮಗಳಲ್ಲಿ ಬಳಸುವಂಥ ಮಂತ್ರಾಕ್ಷತೆಗೂ ತುಂಬಾ ವ್ಯತ್ಯಾಸವಿದೆ. ಅಯೋಧ್ಯೆ ರಾಮ ಮಂದಿರದಿಂದ ಬಂದಿರುವಂತಹ ರಾಮ ಮಂತ್ರಾಕ್ಷತೆಯನ್ನು ಪ್ರತಿ ಹಿಂದೂಗಳ ಮನೆಗೂ ತಲುಪಿಸುತ್ತಿರುವುದಕ್ಕೆ ಒಂದು ಕಾರಣ ಇದೆ. ಏನೆಂದರೆ ರಾಮನಲ್ಲಿದ್ದಂತಹ 16 ಸಾತ್ವಿಕ ಗುಣಗಳು ಪ್ರತಿ ಹಿಂದುವಿನಲ್ಲೂ ಕೂಡ ಬರಲಿ ಎನ್ನುವ ಆಶಯ ಇದರ ಉದ್ದೇಶ. ಜೊತೆಗೆ ಸುಖ, ನೆಮ್ಮದಿ ಹಾಗೂ ಅಭಿವೃದ್ಧಿಯ ಸಂಕೇತ ಈ raama mantrakshate. ಇದೇ ಜನವರಿ 22ನೇ ತಾರೀಕು ಸೋಮವಾರ ಮಧ್ಯಾಹ್ನ 12:29 ಮೇಷ ಲಗ್ನದಲ್ಲಿ ಅಯೋಧ್ಯೆಯ ರಾಮ ಮಂದಿರದಲ್ಲಿ ನಮ್ಮೆಲ್ಲರ ಆರಾಧ್ಯ ಮೂರ್ತಿಯಾದ ಶ್ರೀರಾಮಚಂದ್ರನ ಭವ್ಯ ಮೂರ್ತಿಯ ಪ್ರಾಣ ಪ್ರತಿಷ್ಠೆ ನಡೆಯುತ್ತದೆ. ಅದರ ಬಳಿಕ ಮಂತ್ರಾಕ್ಷತೆಗೆ ಒಂದು ದಿವ್ಯ ಶಕ್ತಿ ಪ್ರಾಪ್ತವಾಗುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬ ಹಿಂದೂ ಮನೆಗೂ ಕೂಡ ಈಗಾಗಲೇ mantrakshate ಸಿಕ್ಕಿದೆ. ನಿಮಗೆಲ್ಲರಿಗೂ mantrakshate ಸಿಕ್ಕಿದ ಕೂಡಲೇ ಅದನ್ನು ನೀವು ಉಪಯೋಗ ಮಾಡಬೇಡಿ. ಜನವರಿ 22ರವರೆಗೂ ಕೂಡ ಆ ಮಂತ್ರಾಕ್ಷತೆಯನ್ನು ನಿಮ್ಮ ದೇವರ ಕೋಣೆಯಲ್ಲಿ ಭದ್ರವಾಗಿ ಒಂದು ತಟ್ಟೆಯಲ್ಲಿ ಇಟ್ಟಿರಬೇಕು. ಪ್ರತಿದಿನ ನೀವು ದೇವರಿಗೆ ಹೇಗೆ ಪೂಜೆಯನ್ನು ಮಾಡ್ತೀರೋ ಅದೇ ರೀತಿಯಾಗಿ ಆ ರಾಮ ಮಂತ್ರಾಕ್ಷತೆಗೂ ಕೂಡ ಪ್ರತಿದಿನ ತಪ್ಪದೆ ಜನವರಿ 22ನೇ ತಾರೀಕಿನವರೆಗೂ ಕೂಡ ಅದಕ್ಕೂ ಪೂಜೆಯನ್ನು ಸಲ್ಲಿಸಿ. ಅಯೋಧ್ಯೆಯಲ್ಲಿ ಜನವರಿ 22ನೇ ತಾರೀಕು ರಾಮ ಮಂದಿರದಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆದ ನಂತರ ಆ ರಾಮ ಮಂತ್ರಾಕ್ಷತೆಗೆ ವಿಶೇಷವಾದ ಶಕ್ತಿ ಬರುತ್ತದೆ. ಅದರ ನಂತರ ನೀವು ಆ ಮಂತ್ರಾಕ್ಷತೆಯನ್ನು ಬಳಸಬೇಕು. ಅಲ್ಲಿವರೆಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಮಂತ್ರಾಕ್ಷತೆಯನ್ನು ಯಾವುದೇ ಒಂದು ಕೆಲಸಕ್ಕೂ ಕೂಡ ಉಪಯೋಗ ಮಾಡಬೇಡಿ. ಭದ್ರವಾಗಿ ಒಂದು ತಟ್ಟೆಯಲ್ಲಿ ದೇವರ ಮನೆಯಲ್ಲೇ ಇಟ್ಟಿರಿ. ಇನ್ನು ಆ ರಾಮ ಮಂತ್ರಾಕ್ಷತೆಯನ್ನು ನಾವು ಸ್ವೀಕರಿಸುವಾಗ, ಅಂದರೆ ತೆಗೆದುಕೊಳ್ಳುವಾಗ, ಮನೆಯ ಹೊರಭಾಗದಲ್ಲಿ ನಿಂತು ನಾವು ತೆಗೆದುಕೊಳ್ಳಬಾರದು. ಆ ರಾಮ ಮಂತ್ರಾಕ್ಷತೆಯನ್ನು ನೀಡೋದಕ್ಕೆ ಬಂದಿರ್ತಾರಲ್ಲ, ಅವರನ್ನು ಮನೆ ಒಳಗೆ ಕರೆದು ಕೂರಿಸಿ ಅವರಿಂದ ಮಂತ್ರಾಕ್ಷತೆಯನ್ನು ಸ್ವೀಕರಿಸಬೇಕು. ಹಾಗೇನೆ ಸ್ವೀಕರಿಸುವಾಗ ಮನೆಯಲ್ಲಿರುವ ಪ್ರತಿಯೊಬ್ಬರು ಕೂಡ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಹಾಕಿಕೊಂಡು ಶುದ್ಧವಾದ ಬಟ್ಟೆಯನ್ನು ಹಾಕಿಕೊಂಡು ಮಂತ್ರಾಕ್ಷತೆಯನ್ನು ಸ್ವೀಕರಿಸಬೇಕು.
ಇನ್ನು ಪ್ರತಿದಿನವೂ ಕೂಡ ರಾಮ ಮಂತ್ರಾಕ್ಷತೆಗೂ ಕೂಡ ನೀವು ಪೂಜೆಯನ್ನು ಮಾಡ್ತಾ ಬನ್ನಿ. ಜನವರಿ 22ನೇ ತಾರೀಕು ಆ ರಾಮ ಮಂತ್ರಾಕ್ಷತೆಯನ್ನು ಏನು ಮಾಡಬೇಕು, ಹಾಗೇನೆ ಮನೆ ಯಾವ ಜಾಗದಲ್ಲಿ ಇಟ್ಟರೆ ಒಳ್ಳೆಯದು ಅನ್ನೋದನ್ನು ಈಗ ತಿಳಿಯೋಣ. ಜನವರಿ 22ನೇ ತಾರೀಕು ಅಯೋಧ್ಯೆಯ ರಾಮ ಮಂದಿರದ ಉದ್ಘಾಟನೆ ಆಗಲಿದೆ. ಜೊತೆಗೆ ರಾಮನ ಪ್ರಾಣ ಪ್ರತಿಷ್ಠೆಯನ್ನು ಮಾಡಲಾಗುತ್ತದೆ. ಆ ದಿನದಂದು ಪ್ರತಿ ಹಿಂದುವಿನ ಮನೆಯ ಬಾಗಿಲಿಗೂ ಕೂಡ ಮಾವಿನ ತೋರಣವನ್ನು ಕಟ್ಟಿ ಮನೆಯ ಮುಂಭಾಗದಲ್ಲಿ ದೊಡ್ಡದಾಗಿ ರಂಗೋಲಿಯನ್ನು ಹಾಕಿ ದೀಪಗಳನ್ನು ಹಚ್ಚಿಡಿ. ದೀಪಾವಳಿ ಹಬ್ಬದಂದು ಯಾವ ರೀತಿಯಾಗಿ ಸಡಗರದಿಂದ ನಾವು ಹಬ್ಬವನ್ನು ಮಾಡ್ತೀವೋ ಆ ರೀತಿಯಾಗಿ ಮನೆಯ ಮುಂಭಾಗದಲ್ಲಿ ದೀಪಗಳನ್ನು ಹಚ್ಚಿಡಿ. ಮನೆಯ ಪ್ರತಿಯೊಬ್ಬರು ಆ ದಿನ ಸ್ನಾನವನ್ನು ಮಾಡಿ ಹೊಸ ಬಟ್ಟೆಯನ್ನು ಧರಿಸಿ, ಜೊತೆಗೆ ಮನೆಯಲ್ಲಿ ಆ ದಿನ ರಾಮನ ಪೂಜೆಯನ್ನು ಮಾಡಿ, ರಾಮನ ಪೂಜೆಯನ್ನು ಮಾಡಬೇಕಾದ್ರೆ ಆ ರಾಮ ಮಂತ್ರಾಕ್ಷತೆಗೂ ಕೂಡ ಪೂಜೆಯನ್ನು ಸಲ್ಲಿಸಿ ನಂತರ ಆ ರಾಮ ಮಂತ್ರಾಕ್ಷತೆಯನ್ನು ನೀವು ಅನ್ನ ಮಾಡುವುದಾದರೆ ಅನ್ನಕ್ಕೆ ಹಾಕುವಂಥ ಅಕ್ಕಿಯ ಜೊತೆಗೆ ಆ ಅಕ್ಷತೆಯ ಅಕ್ಕಿ ಕಾಳುಗಳನ್ನು ಹಾಕಿ ನೀವು ಅನ್ನವನ್ನು ಕೂಡ ಮಾಡಿ ಮನೆಯಲ್ಲಿರುವ ಪ್ರತಿಯೊಬ್ಬರು ಕೂಡ ಸೇವನೆಯನ್ನು ಮಾಡ್ಬೋದು. ಇಲ್ಲ ಅಂದರೆ ಪಾಯಸ ಮಾಡೋದಕ್ಕೂ ಕೂಡ ಆ ರಾಮ mantrakshate ಯನ್ನು ಹಾಕಿ ಪಾಯಸವನ್ನು ಮಾಡಿ ಮನೆಯಲ್ಲಿರುವ ಎಲ್ಲರೂ ಕೂಡ ಸೇವನೆ ಮಾಡಿ. ಅದು ಇಲ್ಲ ಅನ್ನೋದಾದರೆ ನೀವು ಒಂದು ಬಿಳಿ ಬಟ್ಟೆಯಲ್ಲಿ ಆ ರಾಮ mantrakshate ಯನ್ನು ಕಟ್ಟಿ ಗಂಟೆ ಕಟ್ಟಿ ನಿಮ್ಮ ಬೀರುವಿನಲ್ಲಿ ನೀವು ಹಣ ಇಡುವಂಥ ಜಾಗದಲ್ಲಿ ಭದ್ರವಾಗಿ ಅದನ್ನು ಇಟ್ಟುಕೊಳ್ಳಬಹುದು. ಹಾಗೆಯೇ ಇನ್ನೊಂದು ಮುಖ್ಯವಾಗಿ ಮನೆಯ ಮುಖ್ಯ ಬಾಗಿಲು ಏನಿರುತ್ತೋ ಆ ಬಾಗಿಲಿನ ಮೇಲೆ ಒಂದು ಬಿಳಿ ಬಟ್ಟೆಯಲ್ಲಿ ಆ ರಾಮ mantrakshate ಯನ್ನು ಹಾಕಿ ಗಂಟು ಕಟ್ಟಿ ಮನೆಯ ಮುಖ್ಯ ಬಾಗಿಲಿನ ಮೇಲೆ ಕೂಡ ಆ ಗಂಟನ್ನು ಕಟ್ಟಿ, ಇದರಿಂದ ಮನೆಗೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ನೀವು ದೇವರ ಕೋಣೆಯಲ್ಲೇ ಭದ್ರವಾಗಿ ಒಂದು ಜಾಗದಲ್ಲಿ ಅದನ್ನು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟಿರಿ. ಜೊತೆಗೆ ನೀವು ಎಲ್ಲಾದರೂ ಮನೆಯಿಂದ ಹೊರಗೆ ಹೋಗಬೇಕಾದ್ರೆ, ಯಾವುದಾದ್ರೂ ಒಂದು ಶುಭ ಕೆಲಸಕ್ಕೆ ಹೋಗಬೇಕಾದ್ರೆ ಆ ರಾಮ ಮಂತ್ರಾಕ್ಷತೆಯ ಒಂದೆರಡು ಅಕ್ಕಿ ಕಾಳುಗಳನ್ನು ನೀವು ನಿಮ್ಮ ತಲೆಯ ಮೇಲೆ ಹಾಕಿಕೊಂಡು ಹೊರಗೆ ಹೋಗೋದ್ರಿಂದ ನೀವು ಹೋಗುವಂಥ ಕೆಲಸದಲ್ಲಿ ಯಶಸ್ಸು ಅನ್ನೋದು ಸಿಗುತ್ತೆ. ಹಾಗೆಯೇ ಪ್ರತಿನಿತ್ಯವೂ ಕೂಡ ನೀವು ಆ ಅಕ್ಷತೆಯ ಅಕ್ಕಿ ಕಾಳನ್ನು ಎರಡೆರಡು ಅಕ್ಕಿ ಕಾಳನ್ನು ತಲೆಯ ಮೇಲೆ ಹಾಕಿಕೊಳ್ಳೋದು ಕೂಡ ತುಂಬಾನೇ ಒಳ್ಳೆಯದು. ಜನವರಿ 22ನೇ ತಾರೀಕು ಮನೆಯಲ್ಲಿ ರಾಮನ ಪೂಜೆಯನ್ನು ಮಾಡಿದ ನಂತರ mantrakshate ಯನ್ನು, ರಾಮ mantrakshate ಯನ್ನು ಉಪಯೋಗ ಮಾಡಿದ ನಂತರ ಮನೆಯಲ್ಲಿರುವ ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಯ ಹತ್ತಿರ ಇರುವ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಹಾಗೆಯೇ ಅವತ್ತಿನ ದಿವಸ ಮನೆಯಲ್ಲಿ ಏನಾದರೂ ಸಿಹಿಯನ್ನು ಮಾಡಿ ನಿಮ್ಮ ಮನೆಯ ಅಕ್ಕಪಕ್ಕದವರಿಗೆ ಆ ಸಿಹಿಯನ್ನು ಹಂಚಿ, ಇಲ್ಲಾಂದರೆ ನೀವು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಕೂಡ ಸಿಹಿಯನ್ನು ಹಂಚ್ಬೋದು. ಹಾಗೆಯೇ ಆ ದಿನ ಸಂಜೆ ಮನೆಯಲ್ಲಿ 5 ದೀಪಗಳನ್ನು ಹಚ್ಚಿ ಮನೆಯಲ್ಲಿರುವ ಸದಸ್ಯರೆಲ್ಲರೂ ಕೂಡ ಉತ್ತರ ದಿಕ್ಕಿಗೆ ಮುಖ ಮಾಡಿ ನಿಂತು ಆ ದೀಪಗಳ ಆರತಿಯನ್ನು ಉತ್ತರ ದಿಕ್ಕಿನ ಕಡೆಗೆ ಮಾಡಿ. ಈ ಒಂದು ಕೆಲಸವನ್ನು ತಪ್ಪದೇ ಆ ದಿನ ಪ್ರತಿಯೊಬ್ಬರೂ ಕೂಡ ಮಾಡಿ. ಒಂದು ರೀತಿಯ ಹಬ್ಬದ ರೀತಿಯಾಗಿ ಹಬ್ಬದ ಸಡಗರದಿಂದ ನಾವು ಜನವರಿ 22ನೇ ತಾರೀಕು ರಾಮನ ಪೂಜೆಯನ್ನು ಮಾಡಬೇಕು, ಹಬ್ಬವನ್ನು ಆಚರಣೆಯನ್ನು ಮಾಡಬೇಕು. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.